ಧನುರ್ಮಾಸದ ಕೊನೆಯ ದಿನ. ಎಲ್ಲರೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ನಾವು ಸಂಕ್ರಾಂತಿ ಹಬ್ಬದ್ದು ಸೇರಿ ಧನುರ್ಮಾಸ ಎರಡು ಸೇರ್ಕೊಂಡು ಏನೇನು ಅಡುಗೆ ಮಾಡ್ಕೊಂಡು ಎಲ್ಲ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂತ ಒಂದು ಇದು ಎಳ್ಳು ಬೆಲ್ಲ ಎಲ್ಲ ಮಿಕ್ಸ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಅದನ್ನ ಮಿಕ್ಸ್ ಮಾಡಿಕೊಂಡು ಬೆಲ್ಲ, ಬೆಳಗಡಲೆ, ಎಳ್ಳು, ಕೊಬ್ಬರಿ ಮಿಕ್ಸ್ ಎಲ್ಲ ಮಾಡಿಕೊಂಡು ಅದು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡು ದೇವ್ರ ಪ್ರಸಾದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಆಯಿತು. ಅದಕ್ಕೆ ನಾವು ಇವತ್ತು ಖಾರ ಪೊಂಗಲ್, ಸಿಹಿ ಪೊಂಗಲ್ ಏನು ಮಾಡ್ತಾಯಿಲ್ಲ. ಅದ್ರ ಬದಲು ಗಂಗಮ್ಮ ಪೂಜೆ ಮಾಡ್ತೀವಲ್ಲ ನಾವು ಹರಿಹರದೊಳಗೆ ಹೋಗಿ, ಅದಕ್ಕೆ ಕರಿಯರ್ ಮಾಡ್ಕೊತ ಇದ್ದೀವಿ ಗಂಗವ್ಗ ಶ್ರೇಷ್ಠವಾದ್ದು ಅಂತ. ಅದರದ್ದು ವೀಡಿಯೋನ ನಾವು ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೀನಿ, ಇದು ಲಾಂಗ್ ವೀಡಿಯೋ ಆಗ್ತತಿ ಅಂತ ಹಾಗೆ ಮಾಡಿರೋದಷ್ಟೇ ತೋರಿಸ್ತದೆ ನಾನು. ಅದನ್ನ ಫುಲ್ಲು ಲಾಂಗ್ ವೀಡಿಯೋ ಹಾಕತಿ ಅಂತ ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೀನಿ ಹೇಗೆ ಮಾಡಿದೆ ಅಂತ. ಎಲ್ಲ ಪ್ರಸಾದಕ್ಕೆಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಎಡೆಯೆಲ್ಲ ಹಿಡಿದು ದೇವರಿಗೆಲ್ಲ ಪ್ರಸಾದ ಎಲ್ಲ ಇಟ್ಟು ಪೂಜೆ ಮುಗಿಸ್ಕೊಂಡು ನಾವು ಹರಿಹರಕ್ಕೆ ಹೊಂಟ್ವಿ. ಹರಿಹರದಲ್ಲಿ ಹೊಳೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಬರೋಣ ಅಂತ ಅಲ್ಲಿ ಹರಿಹರಕ್ಕೆ ಹೋದ್ವಿ. ಬಸ್ಸಿಗೆ ಹೋಗಿದ್ವಿ ಅಲ್ಲಿಗೆ ನಾವು. ಅಲ್ಲೆಲ್ಲ ಮುಗಿಸ್ ಹೋಯ್ತು. ಜನ ಬರ್ತೆ ಜನ ಬರ್ತಾರೆ. ಅದಕ್ಕೆ ಗಂಗವ್ಗೆಲ್ಲ ರೆಡಿ ಮಾಡ್ಕೊಂಡು ಹೋದ ತಕ್ಷಣವೇ ಮನೆಯಲ್ಲೆಲ್ಲ ತುಂಬ್ಕೊಂಡಿದ್ವಿ. ದೇವ್ರಿಗೆ ಏನೇನು ಪೂಜೆಗೆ ಏನೇನು ಬೇಕಾಗುತ್ತೆ ಅಂತ ಎಲ್ಲ ನೋಡಿಕೊಂಡು ಅದಕ್ಕೆ ನೀರೆಲ್ಲ ತುಂಬ್ಕೊಂಡು ಅರಿಶಿನ, ಕುಂಕುಮ, ಕಂಕಣ, ಕಾಯಿ ಅದಕ್ಕೆಲ್ಲ ಈಗ ರೆಡಿ ಆಗೈತಿ. ಈ ಥರ ಎಲೆ ಅಡಿಕೆ ಅದೆಲ್ಲ ಪ್ರಸಾದ ನಾವು ಏನೇನು ತಂದಿರ್ತೀವೋ ಅದನ್ನೆಲ್ಲ ಇಟ್ಟು ಪೂಜೆ ಮಾಡಿಕೊಂಡು ನಾವೊಂದು ಮೂರು ನಾಲ್ಕು ಜನ ಹೋಗಿದ್ವಿ. ನಮ್ಮ ಅಕ್ಕ ನಾವೆಲ್ಲರೂ, ನಮ್ಮ ಅಕ್ಕ, ನಮ್ಮ ತಂಗಿ, ನಮ್ಮ ತಂಗಿ ಮಕ್ಕಳು ಅವರೆಲ್ಲ ಹೋಗಿದ್ವಿ. ಒಂದು ನಾಲ್ಕೈದು ಜನ ಪೂಜೆ ಎಲ್ಲ ಮುಗಿಸ್ಕೊಂಡು ಭಾಳ ಜನ ಬರ್ತಾರೆ ಆ ಕಡೆ ಸೈಡೆಲ್ಲ. ಎಲ್ಲರೂ ಬೇರೆ ಬೇರೆ ಕಡೆ ಹೋದರೆ ಇಲ್ಲೆಲ್ಲ ಬಂದು ಹೊಳೆ ಪೂಜೆ ಮುಗಿಸ್ಕೊಂಡು ಇಲ್ಲೇ ಎಲ್ಲ ಊಟ ತಗೊಂಬಂದು ಇಲ್ಲೇ ಊಟ ಮಾಡ್ತಾರೆ. ಸ್ನಾನ ಮಾಡೋರು ಮಾಡ್ತಾರೆ. ನಾವೇನು ಸ್ನಾನ ಮಾಡಲಿಲ್ಲ, ಮನೆಯಲ್ಲೇ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗಿದ್ವಲ್ಲ. ಹಂಗಾಗಿ ಬಂದವರಿಗೆಲ್ಲ ಉಡಕ್ಕಿ, ಅರಿಶಿನ ಕುಂಕುಮ ಉಡಕ್ಕಿ ಎಲ್ಲ ಕೊಟ್ಟು ಅವರು ಪಕ್ಕದಾಗೆ ಪೂಜೆ ಮಾಡ್ತಾಯಿದ್ರು. ಅವ್ರನ್ನೇ ಕರೆದು ಅರಿಶಿನ ಕುಂಕುಮ ಕೊಟ್ವಿ. ಮತ್ತೊಂದಿಬ್ಬರು ಬರ್ತಾ ಬಂದರು, ಅವರಿಗೂ ಅರಿಶಿನ ಕುಂಕುಮ ಕೊಟ್ವಿ.
ಹಾಗೆ ಸಿಂಪಲ್ಲಾಗಿ ಪೂಜೆ ಮುಗಿಸಿದ್ದೀವಿ ನಾವು. ಮನೆಯಲ್ಲೆಲ್ಲ ಪೂಜೆ ಮುಗಿಸಿ ಒಂದು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಅಲ್ಲೆಲ್ಲ ಅಲ್ಲಿಗೆ ಹೋಗಿ ಎಲ್ಲ ಮುಗಿಸ್ಕೊಂಡು ಬುತ್ತಿ ರೊಟ್ಟಿ ಪಲ್ಯ ಎಲ್ಲ ಮಾಡ್ಕೊಂಡು ಹೋಗಿದ್ವಿ. ಅದರದ್ದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಹಾಗಾಗಿ ಇಷ್ಟೇ ವೀಡಿಯೋ ಮಾಡಿದ್ದೀನಿ ನಾನು. ಎಲ್ಲದೂ ಮಾಡೋಕ್ಕಾಗಲ್ಲ, ಹಾಗಾಗಿ ಎಲ್ಲರಿಗೂ ಎಳ್ಳು ಬೆಲ್ಲ ತಂದಿದ್ವಲ್ಲ, ಅದನ್ನೆಲ್ಲರಿಗೂ ಹಂಚಿ, ಅಲ್ಲೆಲ್ಲ ಅಕ್ಕಪಕ್ಕ ಬಂದಿರ್ತಾರಲ್ಲ ಅವ್ರಿಗೆಲ್ಲ ಹಂಚಿ ಎಳ್ಳು ಬೆಲ್ಲ ಎಲ್ಲ. ಮತ್ತು ಗಂಗಮ್ಮ ಪೂಜೆ ಎಲ್ಲ ಮುಗಿದ ಮೇಲೆ ಲಾಸ್ಟಿಗೆ ಬಾಳೆಹಣ್ಣು, ಎಲೆ, ಅಡಿಕೆ ಅದನ್ನೆಲ್ಲ ಒಂದು ಹೊಳೆಗೆ ಬಿಟ್ವಿ. ಬಿಟ್ಟು ಮುಗಿಸ್ಕೊಂಡು ಹೊಂಟ್ವಿ ನಾವು. ಇಲ್ಲಿ ಹರಿಹರೇಶ್ವರ ದೇವಸ್ಥಾನ ಅಂತ ಭಾಳ ವರ್ಷದ ದೇವಸ್ಥಾನ ಅದು. ಅಲ್ಲಿಗೆ ಬಂದ್ವಿ. ಹೊಳೆಯಿಂದ ಹತ್ರ ಆಗುತ್ತೆ, ಸ್ವಲ್ಪ ದೂರ ಆಗುತ್ತೆ ಅಷ್ಟೇ. ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದು, ಇದು ಮೇನ್ ಎಂಟ್ರೆನ್ಸು ಹೋಗೋದು, ಮುಖ್ಯ ದ್ವಾರ ಇದು. ಹಳೆ ಕಾಲದ್ದು ಎಂಟುನೂರು ವರ್ಷದ್ದು ಹಳೆ ಕಾಲದ ದೇವಸ್ಥಾನ, ಭಾಳ ವರ್ಷದ ದೇವಸ್ಥಾನ ಇದು. ಅಲ್ಲಿ ಒಳಗೆ ಬಂದವರೆಲ್ಲರೂ ಇಲ್ಲಿ ದೇವಸ್ಥಾನಕ್ಕೆ ಬಂದು, ಇವತ್ತು ಬಾಗಿಲು ತೆಗ್ದಿರ್ತೈತಿ ದೇವಸ್ಥಾನದ್ದು. ಬೆಳಗ್ಗೆ ಮಾತ್ರ ತೆಗ್ದಿರುತ್ತೆ, ಬೆಳಗ್ಗೆ ಸಾಯಂಕಾಲ, ಮಧ್ಯಾಹ್ನ ಟೈಮ್ ತೆಗ್ದಿರಲ್ಲ. ಯಾರು ಹೋಗ್ಬೇಕು ಅಂದರೆ ಬೆಳಗ್ಗೆನೇ ಹೋಗ್ಬೇಕು ದೇವ್ರ ದರ್ಶನ ದರ್ಶನಕ್ಕೆ. ಶಿವ ವಿಷ್ಣು ಎರಡು ದೇವಸ್ಥಾನ ಅದು. ಕಂಬಗಳು ನೋಡ್ರಿ ಹೆಂಗೆ ಹೆಂಗದವು. ಆ ರಂಗೋಲಿ ಮಾತ್ರ ಭಾಳ ಚೆನ್ನಾಗಿ ಹಾಕಿದ್ರು. ಅವತ್ತು ಸಂಕ್ರಮಣ ಎಲ್ಲ ವಿಶೇಷ ಎಲ್ಲ ಅಂತ ರಂಗೋಲಿ ಭಾಳ ಚೆನ್ನಾಗಿ ಹಾಕಿದ್ರು ನೋಡ್ರಿ. ಎಲ್ಲ ದೇವಸ್ಥಾನ ಫುಲ್ ಎಲ್ಲ ದೇವಸ್ಥಾನ ನೋಡ್ಕೊಂಬಂದು ಬರ್ರಿ.
ದೇವಸ್ಥಾನ ಎಲ್ಲ ನೋಡ್ಕೊಂಬಂದ್ರೆಲ್ಲ ಇವತ್ತು ಹೊರಗೆಲ್ಲ ಅದು ಸಣ್ಣ ದೇವಸ್ಥಾನ, ದುರ್ಗಾಂಬಿಕಾ ದೇವಸ್ಥಾನ ಅಂತ. ದೇವ್ರ ದರ್ಶನ ಫೋಟೋ ಹೊಡೆಯಕ್ಕೆ ಬಿಡಲ್ಲ ವಿಡಿಯೋನ. ವಿಷ್ಣು ಶಿವನ ಅವತಾರದಲ್ಲಿರೋ ದೇವಸ್ಥಾನ ಅದು. ದೇವಸ್ಥಾನ ನೋಡೋಕೆ ಬಿಡಲ್ಲ. ಹಂಗಾಗಿ ಮುಗಿಸ್ಕೊಂಡು ಎಲ್ಲ ಹೋಗ್ಕದವಿ. ಹೊರಗೆಲ್ಲ ಜಾತ್ರೆ ಅದೆಲ್ಲ ಇತ್ತು, ಏನು ಬೇಕಾದನ್ನ ತೊಗೊಂಡು ಹೊರಟಿವಿ. ವೀರಭದ್ರೇಶ್ವರ ದೇವಸ್ಥಾನ ಬನ್ನಿ ಮಲೆಬೆನ್ನೂರು ಹತ್ರ ಬರುತ್ತೆ ಅದು. ಆ ದೇವಸ್ಥಾನಕ್ಕೆ ಹೊಂಟೀವಿ. ಅಲ್ಲಿ ಭಾಳ ಈಗ ಎರಡು ವರ್ಷ ಮೂರು ವರ್ಷ ಆಯ್ತು ಅದು ದೇವಸ್ಥಾನ ಕಟ್ಟಿ. ಅದರದ್ದು ಫುಲ್ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಭಾಳ ರಶ್ಶು ಇತ್ತು, ವೀಡಿಯೋ ಮಾಡೋಕ್ಕೇನಕ್ಕೂ ಆಗಲಿಲ್ಲ. ಹಾಗಾಗಿ ಹೊರಗುಳ್ದೆ ದೇವಸ್ಥಾನದ ಒಂಚೂರು ವೀಡಿಯೋ ಮಾಡಿಕೊಂಡು ಭಾಳ ತನಕ ಆಗಿಬಿಡ್ತು ದರ್ಶನ ಅದೆಲ್ಲ ಮುಗಿಸ್ಕೊಂಬರೋದಕ್ಕೆ. ಹಾಗಾಗಿ ಒಂದು ಲಾಸ್ಟ್.